ಹೌದಾ, ಚಿಕ್ಕಬಳ್ಳಾಪುರ ಬಿಬಿ ರಸ್ತೆಯ ಮೂಲಕ ಗೌರಿಬಿದನೂರು ಟು ಚಿಕ್ಕಬಳ್ಳಾಪುರವರೆಗೂ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಗೌರಿಬಿದನೂರು ಕಡೆಯಿಂದ ರಸ್ತೆ ಅಗಲೀಕರಣ ಮಾಡಿಕೊಂಡು ಬಂದಿದ್ದು, ಸದ್ಯಕ್ಕೆ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ ಅಗಲೀಕರಣ ಕೆಲಸ ನಡೆಯುತ್ತಿದೆ. ಕೆಲವು ದಿನಗಳ ಹಿಂದೆಯಷ್ಟೇ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಅಗಲೀಕರಣಕ್ಕೆ ಸರ್ವೆ ಮಾಡಿ ಗುರುತುಗಳನ್ನ ಮಾಡಿ ಈಗಾಗಲೇ ಜೆಸಿಬಿಗಳ ಮೂಲಕ ಕಟ್ಟಡಗಳ ತೆರವು ಕಾರ್ಯ ಮಾಡುತ್ತಿದ್ದಾರೆ. ಸರ್ಕಾರಿ ಹಾಗೂ ಖಾಸಗಿ ಕಟ್ಟಡಗಳ ತೆರವು ಕಾರ್ಯ ನಡೆಯುತ್ತಿದ್ದು, ಇನ್ನು ಖಾಸಗಿ ಕಟ್ಟಡಗಳ ಮಾಲೀಕರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕಾಲಾವಕಾಶ ನೀಡಿದ್ದು, ಅದರಂತೆ ಕೆಲವರು ಮಾಲೀಕರು ಅಂಗಡಿಗಳನ್ನ ಮಾರ್ಕ್ ಮಾಡಿದ್ದ ಜಾಗಕ್ಕೆ ತೆರವು ಮಾಡಿಕೊಂಡಿದ್ದು, ಉಳಿದ ಜಾಗಗಳನ್ನ ಜೆಸಿಬಿ ಮೂಲಕ ತೆರವು ಕಾರ್ಯ ಮಾಡುತ್ತಿದ್ದಾರೆ. ಇಂದು ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಸಂಸದ ಕೆ ಸುಧಾಕರ್ ಅವರು ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡು ರಸ್ತೆ ಕೆಲಸ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಸಂಸದ ಸುಧಾಕರ್ ಎಪಿಎಂಸಿ ಮಾರುಕಟ್ಟೆಯಿಂದ ರಾಷ್ಟ್ರೀಯ ಹೆದ್ದಾರಿಯ ಕೆಲಸ ಅಧಿಕಾರಿಗಳ ಜೊತೆ ವೀಕ್ಷಣೆ ಮಾಡಿದ್ದು, ಇದು ರಾಷ್ಟ್ರೀಯ ಹೆದ್ದಾರಿ ಕೆಲಸವಾಗಿದ್ದು ಮುನ್ನೂರ ತೊಂಬತ್ತೆಂಟು ಕೋಟಿ ಅನುದಾನ ಬಿಡುಗಡೆಯಾಗಿ ಕಾಮಗಾರಿ ಕೆಲಸ ಬಿರುಸಿನಿಂದ ನಡೆಯುತ್ತಿದೆ. ರಸ್ತೆಯ ಮಧ್ಯಭಾಗದಿಂದ ಎರಡು ಕಡೆಗೆ ಐವತ್ತು ಅಡಿಗಳಷ್ಟು ರಸ್ತೆ ಮಾಡುವುದಕ್ಕೆ ಕಾಮಗಾರಿ ನಡೆಯುತ್ತಿದೆ. ಮೂವತ್ತು ಅಡಿಗಳಷ್ಟು ರಸ್ತೆ, ಮಧ್ಯದಲ್ಲಿ ಐದು ಅಡಿಗಳಷ್ಟು ನಗರಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡಲಾಗುವುದು. ಇದಕ್ಕೆ ಚಿಕ್ಕಬಳ್ಳಾಪುರ ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿ ಮಾಡಿದ್ರು.
ತಮಗೆ ಗೊತ್ತಿದೆ, ನಾನು ಸಚಿವನಾಗಿದ್ದಾಗ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತಿದು. ಈ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಲ್ಲಿ ಬೈರೇನಹಳ್ಳಿ ಕ್ರಾಸಿಂದ ಹಿಡಿದು ಅಣಕನೂರು ಕ್ರಾಸ್ವರೆಗೂ ಐವತ್ತೆರಡು ಕಿಲೋಮೀಟರ್ ಇದೆ. ಇದರ ಕಾಮಗಾರಿಯನ್ನು ನಮ್ಮ ಕೇಂದ್ರ ಭೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ಶ್ರೀ ನಿತಿನ್ ಗಡ್ಕರಿಯವರು ನಾಲ್ಕುನೂರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಟೆಂಡರ್ ಹಾಕಿದಾಗ ಮೈನಸ್ ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್ ಕೋಟ್ ಮಾಡಿ ಈಗ ಮುನ್ನೂರ ಮೂವತ್ತು ಕೋಟಿಗೆ ಬ ಇಳಿದಿದೆ. ಇದು ಇದು ಕಾಮಗಾರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಚೇನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಕೂಡ ನಡೀತಾ ಇದೆ. ಇವತ್ತು ಏನು ಕೆಂಪು ಮಾರ್ಕನ್ನು ಹಾಕಿದ್ದಾರೆ ಅಂದರೆ ರಸ್ತೆಯ ಮಧ್ಯಭಾಗದಿಂದ ಐವತ್ತಡಿ ಆ ಕಡೆ ಈ ಕಡೆ ರಸ್ತೆ, ಕ್ಲಿಯರ್ ರಸ್ತೆ ಎರಡು ಲೇನ್ ಬರುತ್ತೆ. ಆ ಕಡೆ ಈ ಕಡೆ ಮೂವತ್ತು ಮೂವತ್ತಡಿ ರಸ್ತೆಗಳು, ಮಧ್ಯದಲ್ಲಿ ಐದು ಅಡಿಯ ಸೆಂಟ್ರಲ್ ಮೀಡಿಯನ್ ಬರುತ್ತೆ. ಲೈಟಿಂಗ್ಸ್ ಆಗಲಿ, ಕೆಲವು ಅಲಂಕಾರಿಕವಾಗಿರ್ತಕ್ಕಂಥ ಗಿಡಗಳಾಗಲಿ, ಸಸ್ಯ ಗಿಡಗಳು.
ಆ ಕಡೆ ಮೂವತ್ತಡಿ ಆದಮೇಲೆ ಡ್ರೈನೇಜ್, ಎರಡೂ ಕಡೆ ಡ್ರೈನೇಜು ಸುಮಾರು ಐದಡಿನ ನಾಲ್ಕಡಿನ ಆರಡಿ ಆರಡಿ ಡ್ರೈನೇಜು ಆಳ ಬಂದು ಒಂದು ಐದು ಅಡಿ ಇರಬೇಕು ಅಂತ ಹೇಳಿದ್ದೀವಿ. ರಸ್ತೆಗಿನ್ನ ಒಂದು ಎಂಟು ಇಂಚು ಮೇಲಿರುತ್ತೆ, ಎಂಟು ಇಂಚು ಮೇಲಿರುತ್ತೆ. ಸೊ ಅದನ್ನೇ ಬ್ಯೂಟಿಫಿಕೇಷನ್ ಮಾಡಿ ರಸ್ತೆ ಇದು ಏನು ಡ್ರೈನೇಜ್ ಮೇಲ್ಗಡೆನೆ ಟೈಲ್ಸ್ ಹಾಕಿ ಅದೇ ಪಾದಚಾರಿ ಮಾರ್ಗ ಆಗುತ್ತೆ. ಅದನ್ನು ತೆರವುಗೊಳಿಸಲಿಕ್ಕೆ ನಾನೀಗಾಗಲೇ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಇದು ರಾಷ್ಟ್ರೀಯ ಹೆದ್ದಾರಿ, ಪ್ರತಿ ರೂಪಾಯಿ ಕೂಡ ನಾವು ತಂದಂಥ ಹಣ, ಕೇಂದ್ರ ಸರ್ಕಾರ ಕೊಟ್ಟಂಥ ಹಣ, ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಭಾಳ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆ ಇದು ನಮಗೆ ಫ್ಲ್ಯಾಗ್ಶಿಪ್ ಒಂದು ರಸ್ತೆ ಇದು. ನಾನು ಭಾಳ ಒಂದು ಕಷ್ಟಪಟ್ಟು ಅನೇಕ ಬಾರಿ ದೆಹಲಿಗೆ ಹೋಗಿ ಈ ರಸ್ತೆಗೆ ಹಣವನ್ನು ತಂದಿದ್ದೇನೆ, ಈ ಅನುದಾನ ತಂದಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಸ್ಥಳ ವೀಕ್ಷಣೆ ಮಾಡಿ ಇದು ನಾವು ಯಾವ ರೀತಿ ಯೋಜನೆಯನ್ನು ರೂಪಿಸಿದ್ವಿ ಅದೇ ರೀತಿಯಲ್ಲಿ ಇದು ರಸ್ತೆ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡಲಿಕ್ಕೆ ನಮ್ಮ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು, ನಮ್ಮೆಲ್ಲ ಸ್ಥಳೀಯ ನಗರಸಭಾ ಸದಸ್ಯರುಗಳು, ನಮ್ಮ ಮುಖಂಡರು, ಜನರನ್ನು ಮಾತಾಡಿಕೊಂಡು, ಮಳಿಗೆಗಳ ಮಾಲೀಕರಿಗೂ ಮಾತನಾಡಿಕೊಂಡು ಅವ್ರಿಗೂ ಕೂಡ ಸಹಕಾರ ಕೊಡಲಿಕ್ಕೆ ಇವತ್ತು ಈ ನಗರದ ಒಂದು ಸುರಕ್ಷತೆಗೋಸ್ಕರ, ಈ ನಗರದ ಅಂದವನ್ನು ಹೆಚ್ಚು ಮಾಡಲಿಕ್ಕೋಸ್ಕರ ಕೆಲವರಿಗೆ ನಷ್ಟ ಆಗುತ್ತೆ, ನಾನು ಒಪ್ಕೊಳ್ತೀನಿ, ಇದು ನೋವಿನ ಸಂಗತಿಯೇ. ಆದರೆ ಇಡೀ ನಗರಕ್ಕೆ ಆಗುವಂಥ ಅನುಕೂಲದ ಮುಂದೆ ವೈಯಕ್ತಿಕ ನಷ್ಟವನ್ನು ತಾವು ಭರಿಸ್ಕೋಬೇಕಾಗ್ತದೆ. ನಗರಕ್ಕೋಸ್ಕರ ನಿಮ್ಮ ಸಹಕಾರ ನೀವು ಕೊಡಬೇಕಾಗ್ತದೆ ಅಂತ ಎಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಅವ್ರಿಗೆ ಪ್ರಾರ್ಥನೆಯನ್ನು ಮಾಡ್ತೀನಿ. ಅದೇ ರೀತಿ ನಮ್ಮ ಅಧಿಕಾರಿಗಳಿಗೂ ಕೂಡ ಏನು ಕೇಂದ್ರ ಸರ್ಕಾರದ ಯೋಜನೆ ಇದೆ ಅದು ಯಥಾವತ್ತಾಗಿ ಇಲ್ಲಿ ಅನುಷ್ಠಾನ ಆಗಬೇಕು.
ಈ ವೇಳೆ ಸಂಸದ ಸುಧಾಕರ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಜೊತೆ ಎಪಿಎಂಸಿ ಮಾರುಕಟ್ಟೆಯಿಂದ ಶಿಡ್ಲಘಟ್ಟ ವೃತ್ತದವರೆಗೂ ಕಾಲ್ನಡಿಗೆಯಲ್ಲಿ ರಸ್ತೆಯ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ರ. Nandakumar, C T V news, Chikkaballapur.